ರಾಜ್ಯ ಸರ್ಕಾರ ಈಗಾಗಲೇ ಏನು ಹದಿನೈದು ಪರ್ಸೆಂಟ್ ಬಸ್ ದರವನ್ನು ಏರಿಕೆ ಮಾಡಿ ಒಂದು ಆದೇಶವನ್ನು ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಬಾಗಲಕೋಟೆಯಲ್ಲಿ ಜನರು ಏನ್ ಹೇಳ್ತಾರೆ ಈ ಬಸ್ ಚಾರ್ಜ್ ಹೆಚ್ಚಾಗಿರೋದನ್ನ ನೇರವಾಗಿ ನಾವೀಗ ಹಳ್ಳಿಯೊಬ್ಬರು ಇಲ್ಲಿ ಹಿರಿಯರು ಕೂಡ ಇದ್ದಾರೆ, ಅವರು ಯಾವ ರೀತಿಯಾಗಿ ರಿಯಾಕ್ಷನ್ ಮಾಡ್ತಾರೆ ಅನ್ನೋದನ್ನ ನೇರವಾಗಿ ಅವರನ್ನ ಕೇಳೋಣ. ಅಜ್ಜರ ನಮಸ್ಕಾರ, ಯಾವ್ರಿ? ಅಂತಾಪುರ. ಇವತ್ತಿನ ದಿವಸ ಮತ್ತೆ ಬಸ್ ಚಾರ್ಜ್ ಹದಿನೈದು ಪರ್ಸೆಂಟ್ ಹೆಚ್ಚು ಮಾಡಿದಾರೆ, ಏನ್ ಅನಿಸ್ತಾ ಇದೆ ನಿಮಗೆ?
ಏನ್ ಅನಿಸ್ತದೆ ಹೇಳ್ರಿ, ಬಸ್ ಚಾರ್ಜ್ ಹೆಚ್ಚಾಗೋದ್ರಿ, ಕರೆಂಟ್ ಬಿಲ್ ಹೆಚ್ಚಾಗೋದು, ಫ್ರೀ ಕರೆಂಟ್ ಅಂತ ಹೇಳೋದು, ಕರೆಂಟ್ ಫ್ರೀ ಇಲ್ಲ, ಅದು ಹೊಳ್ಳಿ ಇಷ್ಟು ನೀಟ್ ಅಂತ ಹೇಳಿ ಕೇಳಿ ಹೊಳ್ಳಿ ಡಬಲ್ ತುಂಬೋದು ಬಂತ್ರಿ ನಮಗೆ ಅದೀಗ ಕರೆಂಟ್ ಬಿಲ್ ಆದ್ರು. ಮತ್ತೆ ಇದು ಬಸ್ ಚಾರ್ಜ್ ಹೆಚ್ಚು ಮಾಡಿದ್ರಿ ಇನ್ನು ರೈತರ ಅಡ್ಡಾಡ್ಲಾಗ ಹಾಕದ್ರಿ
ಈಗ ಹೆಣ್ಮಕ್ಳಿಗೆ ಫ್ರೀ ಮಾಡ್ಯಾರ, ಅದೇ ರೊಕ್ಕ ಅಲ್ಲಿ ಫ್ರೀ ಮಾಡಿ ಇಲ್ಲಿ ನಿಮ್ಗೆ ಹೆಚ್ಚು ಇಸ್ಕೋತಾರ ಅಂತೀರಿ?
ಇಸ್ಕೋತಾರೆ. ಮತ್ ನಾ ಅಲ್ಲಿ ಕೊಡುದ್ರಿ, ಈ ಕೈಯಾಗ ಕೊಟ್ಟು ಈ ಕೈಲಿ ಡಬಲ್ ಇಸ್ಕೊಂಡ್ ಬಿಡುದ್ರಿ, ಅಟ್ ಹಾಂ ಡಬಲ್ ಇಸ್ಕೊಂಡ್ ಬಿಡುದ್ರಿ.
ಡಬಲ್. ಈಗ ಗ್ಯಾರಂಟಿಗಳು ಮಾಡಿದ ಹಿನ್ನೆಲೆಯಲ್ಲಿ ಪ್ರತಿಯೊಂದರ ಬೆಲೆನೂ ಹೆಚ್ಚಾಗ್ತಾ ಇದೆ. ನಿಮ್ಮಂತ ಸಾಮಾನ್ಯ ಜನರಿಗೆ ಎಷ್ಟು ಹೊಡೆತ ಬೀಳ್ತಾ ಇದೆ?
ಒಂದು ಅದು ಬಿದ್ದ ಬಿಟ್ಟದ್ರಿ, ಯಾರಿಗೇನು ಮಾತಾಡಂಗಿಲ್ಲ, ಯಾವ ಸರ್ಕಾರಕ್ಕೂ ಮಾತಾಡಂಗಿಲ್ಲ, ಏನು ಮಾತಾಡಂಗಿಲ್ಲ. ಅಟ್ ಎಲ್ಲಾರ್ಗೆ ರೈತರ ಮೇಲೆ ಬಿದ್ದ ಬಿಟ್ಟದ. ಬಿದ್ದ ಕ್ಯಾರಿಂದ ಮತ್ತೆ ಈ ಪರಿಸ್ಥಿತಿ ಇದನ್ನ ಹೆಂಗಾದ್ರು ತೀರ್ಸಬೇಕಲ್ಲ, ರೈತ ಅಂದ್ರೆ ತೀರ್ಸೋದೈತೆ, ಅದಕ್ಕೆ ನಮ್ಮ ಮೇಲೆ ಹಾಕ್ಬಿಡ್ತಾರ ಅವರು.
ಏನು ಅದೇ ರೀತಿಯಾಗಿ ಇಲ್ಲೊಬ್ರು ಕೂಡ ಇದ್ದಾರೆ, ಏನ್ ಹೇಳ್ತಾರೆ ಇವ್ರನ್ನ ಕೇಳೋಣ. ಸರ್ ನಮಸ್ಕಾರ, ನಿಮ್ಗೆ ಎಷ್ಟು ಹೊರೆ ಆಗ್ತಾ ಇದೆ?
ಜಾಸ್ತಿ ಹೊರೆ ಆಗ್ತದೆ ಸರ್, ಆದರೂ ಮಾಡಬಾರ್ದು ಅವರು. ಎಲ್ಲರೂ ನಮ್ಮ ಮ್ಯಾಗ ರೈತರ ಮ್ಯಾಗ ಆಗ್ತಾ ಇದ್ದಾರೆ, ಮಾಡಬಾರ್ದಂತ ಅವ್ರಿಗೆ ಮನವಿ ಮಾಡ್ಕೊತೀವಿ.
ಅಲ್ಲ, ಈ ರೀತಿ ಹೆಚ್ಚು ಮಾಡೋದ್ರಿಂದ ನಿಮ್ಗೆ ಎಷ್ಟು ಹೊರೆ ಆಗ್ತಾ ಇದೆ?
ಆಗ್ತಾ ಇದೆ, ಆಗ್ತಾ ಇದೆ, ನಮಗೆ ಲುಕ್ಸಾನ್ ಆಗ್ತಾ ಇದೆ. ಬಸ್ ಚಾರ್ಜ್ ಜಾಸ್ತಿ ಮಾಡಿದರೆ ಎಲ್ಲ ದರಗಳು ಹೆಚ್ಚಿಗೆ ಆಗ್ತಾ ಇದ್ದಾವೆ, ನಮ್ಗೆ ಲಾಸ್ ಆಗ್ತಾ ಇದೆ. ನಾವು ರೈತರು ಏನು ಮಾಡ್ಬೇಕು ಸ್ವಲ್ಪ ಇದು ಮಾಡಿ.
ಅದೇ ರೀತಿಯಾಗಿ ಇಲ್ಲಿ ಒಬ್ರು ಮಹಿಳೆಯರು ಕೂಡ ಇದ್ದಾರೆ, ಅವರನ್ನು ಕೂಡ ಮಾತಾಡ್ಸೋಣ. ಮೇಡಮ್, ಈಗಾಗಲೇ ತಮಗೆ ಒಂದು ಶಕ್ತಿ ಯೋಜನೆಯಲ್ಲಿ ಬಸ್ ಫ್ರೀ ಮಾಡಿದ್ದಾರೆ, ಇದನ್ನ ಈಗಾಗಲೇ ಬೇರೆ ಇತರೆ ಜನರ ಮೇಲೆ ಒಂದು ಬರೆ ಹಾಕುವಂತ ಕೆಲಸ ಮಾಡ್ತಾ ಇದೆ ಸರ್ಕಾರ, ಏನ್ ಅನಿಸ್ತಾ ಇದೆ ನಿಮಗೆ?
ಅಲ್ಲಿ ಗಂಗೊಮ್ಮ ಮಾತಾಡ್ತಾರ ತಗೋರಿ.
ಹೇಳ್ರಿ.
ನಮಗೇನ ಎಲ್ಲ ನುಕ್ಸಾನ ಐತ್ರಿ ಸರ್. ಇದು ಇದೇನ ಗ್ಯಾರಂಟಿ ಯೋಜನೆ ತೆಗ್ದ ಬಿಡ್ಬೇಕ್ರಿ ಸರ್.
ಹಾ, ಗ್ಯಾರಂಟಿ ಯೋಜನೆ ನಿಮ್ಗೆ ಲಾಸ್ ಆಗ್ತೈತಿ ಅಂತೀರಿ?
ಲಾಸ್ ಆಕತ್ರಿ ನಮ್ಗೆ.
ಹಾ,
ಈ ಬಸ್ ಚಾರ್ಜ್ನು ತುಟ್ಟಿ ಮಾಡ್ಯಾರಿ ಸರ್. ಮತ್ ನಮ್ದ ತಗೊಂಡ್ ನಮಗ ಹಾಕ್ತಾರಿ, ನಮ್ಗಂತ್ರು ಪಗಾರ ಇಲ್ರಿ.
ಓಕೆ, ಸ್ಟ್ರೈಕಿಗೆ ಬಂದು.
ಆ ಸ್ಟ್ರೈಕಿಗೆ ಬಂದೀವ್ರಿ ನಾವು. ಹ್ಞೂ.
ಅದೇ ರೀತಿಯಾಗಿ ಇಲ್ಲೊಬ್ರು ಇದ್ದಾರೆ, ಅವ್ರು ಮಾತಾಡ್ಸ. ಏನ್ ಏನ್ ಅನ್ಸತ್ರಿ ನಿಮ್ಗೆ ಬಸ್ ಚಾರ್ಜ್ ಹೆಚ್ಚು ಮಾಡಿದ ಮೇಲೆ? ಹೇಳ್ರಿ. ಒಟ್ಟಾರೆಯಾಗಿ ಸರ್ಕಾರ ಈ ರೀತಿ ಸಾಮಾನ್ಯ ಜನರ ಮೇಲೆ ಬರೆ ಎಳೆಯುವಂತ ಕೆಲಸ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದೇ ಈ ಬಸ್ನಲ್ಲಿ ಪ್ರಯಾಣ ಮಾಡ್ತಿದ್ದ ಪ್ರಯಾಣಿಕರು ಹೇಳುವಂತ ಮಾತಾಗಿದೆ. ಕ್ಯಾಮ್ರಾಮನ್ ಮಾಧ್ಯಮ ಜೊತೆ ಸಿದ್ದು ದುತ್ತರಗಾವಿ, republic kannada. ರಾಜ್ಯ ಸರ್ಕಾರ ಈಗಾಗಲೇ ಏನು ಹದಿನೈದು ಪರ್ಸೆಂಟ್ ಬಸ್ ದರವನ್ನು ಏರಿಕೆ ಮಾಡಿ ಒಂದು ಆದೇಶವನ್ನು ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಬಾಗಲಕೋಟೆಯಲ್ಲಿ ಜನರು ಏನ್ ಹೇಳ್ತಾರೆ ಈ ಬಸ್ ಚಾರ್ಜ್ ಹೆಚ್ಚಾಗಿರೋದನ್ನ ನೇರವಾಗಿ ನಾವೀಗ ಹಳ್ಳಿಯೊಬ್ಬರು ಇಲ್ಲಿ ಹಿರಿಯರು ಕೂಡ ಇದ್ದಾರೆ, ಅವರು ಯಾವ ರೀತಿಯಾಗಿ ರಿಯಾಕ್ಷನ್ ಮಾಡ್ತಾರೆ ಅನ್ನೋದನ್ನ ನೇರವಾಗಿ ಅವರನ್ನ ಕೇಳೋಣ. ಅಜ್ಜರ ನಮಸ್ಕಾರ, ಯಾವ್ರಿ?
ಅಂತಾಪುರ. ಇವತ್ತಿನ ದಿವಸ ಮತ್ತೆ ಬಸ್ ಚಾರ್ಜ್ ಹದಿನೈದು ಪರ್ಸೆಂಟ್ ಹೆಚ್ಚು ಮಾಡಿದಾರೆ. ಏನ್ ಅನಿಸ್ತಾ ಇದೆ ನಿಮಗೆ?
ಏನ್ ಅನಿಸ್ತದೆ ಹೇಳ್ರಿ? ಬಸ್ ಚಾರ್ಜ್ ಹೆಚ್ಚಾಗೋದ್ರಿ, ಕರೆಂಟ್ ಬಿಲ್ ಹೆಚ್ಚಾಗೋದು, ಫ್ರೀ ಕರೆಂಟ್ ಅಂತ ಹೇಳೋದು. ಕರೆಂಟ್ ಫ್ರೀ ಇಲ್ಲ, ಅದು ಹೊಳ್ಳಿ ಇಷ್ಟು ನೀಟ್ ಅಂತ ಹೇಳಿ ಕೇಳಿ ಹೊಳ್ಳಿ ಡಬಲ್ ತುಂಬೋದು ಬಂತ್ರ ನಮಗೆ ಅದೀಗ ಕರೆಂಟ್ ಬಿಲ್ ಆದ್ರು. ಮತ್ತೆ ಇದು ಬಸ್ ಚಾರ್ಜ್ ಹೆಚ್ಚು ಮಾಡಿದ್ರಿ ಇನ್ನು ರೈತರನ್ನ ಅಡ್ಡಾಡ್ಲಾಗ ಹಾಕದ್ರಿ
ಈಗ ಹೆಣ್ಮಕ್ಳಿಗೆ ಫ್ರೀ ಮಾಡ್ಯಾರ, ಅದೇ ರೊಕ್ಕ ಅಲ್ಲಿ ಫ್ರೀ ಮಾಡಿ ಇಲ್ಲಿ ನಿಮ್ಗೆ ಹೆಚ್ಚು ಇಸ್ಕೋತಾರ ಅಂತೀರಿ?
ಇಸ್ಕೋತಾರೆ. ಮತ್ ನಾ ಅಲ್ಲಿ ಕೊಡುದ್ರಿ, ಈ ಕೈಯಾಗ ಕೊಟ್ಟು ಈ ಕೈಲಿ ಡಬಲ್ ಇಸ್ಕೊಂಡ್ ಬಿಡುದ್ರಿ.
ಡಬಲ್.
ಆಟ್ ಹಾಂ ಡಬಲ್ ಇಸ್ಕೊಂಡ್ ಬಿಡುದ್ರಿ.
ಈಗ ಗ್ಯಾರಂಟಿಗಳು ಮಾಡಿದ ಹಿನ್ನೆಲೆಯಲ್ಲಿ ಪ್ರತಿಯೊಂದರ ಬೆಲೆನೂ ಹೆಚ್ಚಾಗ್ತಾ ಇದೆ. ನಿಮ್ಮಂತ ಸಾಮಾನ್ಯ ಜನರಿಗೆ ಎಷ್ಟು ಹೊಡೆತ ಬೀಳ್ತಾ ಇದೆ?
ಒಂದು ಅದು ಬಿದ್ದ ಬಿಟ್ಟದ್ರಿ, ಯಾರಿಗೇನು ಮಾತಾಡಂಗಿಲ್ಲ, ಯಾವ ಸರ್ಕಾರಕ್ಕೂ ಮಾತಾಡಂಗಿಲ್ಲ, ಏನು ಮಾತಾಡಂಗಿಲ್ಲ. ಅಟ್ ಎಲ್ಲಾರ್ಗೆ ರೈತರ ಮೇಲೆ ಬಿದ್ದ ಬಿಟ್ಟದ. ಬಿದ್ದ ಕ್ಯಾರಿಂದ ಮತ್ತೆ ಈ ಪರಿಸ್ಥಿತಿ ಇದನ್ನ ಹೆಂಗ ಅವ್ರು ತೀರ್ಸಬೇಕಲ್ಲ, ರೈತ ಅಂದ್ರೆ ತೀರ್ಸೋದೈತೆ, ಅದಕ್ಕೆ ನಮ್ಮ ಮೇಲೆ ಹಾಕ್ಬಿಡ್ತಾರ ಅವರು.
ಏನು ಅದೇ ರೀತಿಯಾಗಿ ಇಲ್ಲೊಬ್ರು ಕೂಡ ಇದ್ದಾರೆ, ಏನ್ ಹೇಳ್ತಾರೆ ಇವ್ರನ್ನ ಕೇಳೋಣ. ಸರ್ ನಮಸ್ಕಾರ, ನಿಮ್ಗೆ ಎಷ್ಟು ಹೊರೆ ಆಗ್ತಾ ಇದೆ?
ಜಾಸ್ತಿ ಹೊರೆ ಆಗ್ತದೆ ಸರ್, ಆದರೂ ಮಾಡಬಾರ್ದು ಅವರು. ಎಲ್ಲರೂ ನಮ್ಮ ಮ್ಯಾಗ ರೈತರ ಮ್ಯಾಗ ಆಗ್ತಾ ಇದ್ದಾರೆ, ಮಾಡಬಾರ್ದಂತ ಅವ್ರಿಗೆ ಮನವಿ ಮಾಡ್ಕೊತೀವಿ.
ಅಲ್ಲ, ಈ ರೀತಿ ಹೆಚ್ಚು ಮಾಡೋದ್ರಿಂದ ನಿಮ್ಗೆ ಎಷ್ಟು ಹೊರೆ ಆಗ್ತಾ ಇದೆ?
ಆಗ್ತಾ ಇದೆ ಆಗ್ತಾ ಇದೆ ನಮಗೆ ಲುಕ್ಸಾನ ಆಗ್ತಾ ಇದೆ. ಬಸ್ ಚಾರ್ಜ್ ಜಾಸ್ತಿ ಮಾಡಿದರೆ ಎಲ್ಲ ದರಗಳು ಹೆಚ್ಚಿಗೆ ಆಗ್ತಾ ಇದ್ದಾವೆ, ನಮ್ಗೆ ಲಾಸ್ ಆಗ್ತಾ ಇದೆ. ನಾವು ರೈತರು ಏನು ಮಾಡ್ಬೇಕು ಸ್ವಲ್ಪ ಇದು ಮಾಡಿ.
ಅದೇ ರೀತಿಯಾಗಿ ಇಲ್ಲಿ ಒಬ್ರು ಮಹಿಳೆಯರು ಕೂಡ ಇದ್ದಾರೆ, ಅವರನ್ನು ಕೂಡ ಮಾತಾಡ್ಸೋಣ. ಮೇಡಮ್, ಈಗಾಗಲೇ ತಮಗೆ ಒಂದು ಶಕ್ತಿ ಯೋಜನೆಯಲ್ಲಿ ಬಸ್ ಫ್ರೀ ಮಾಡಿದ್ದಾರೆ. ಇದನ್ನ ಈಗಾಗಲೇ ಬೇರೆ ಇತರೆ ಜನರ ಮೇಲೆ ಒಂದು ಬರೆ ಹಾಕುವಂತ ಕೆಲಸ ಮಾಡ್ತಾ ಇದೆ ಸರ್ಕಾರ. ಏನ್ ಅನಿಸ್ತಾ ಇದೆ ನಿಮಗೆ?
ಅಲ್ಲಿ ಗಂಗೊಮ್ಮ ಮಾತಾಡ್ತಾರ.
ಹೇಳ್ರಿ.
ನಮಗೇನ ಎಲ್ಲ ನುಕ್ಸಾನ ಐತ್ರಿ ಸರ್. ಇದು ಇದೇನ ಗ್ಯಾರಂಟಿ ಯೋಜನೆ ತೆಗ್ದ ಬಿಡ್ಬೇಕ್ರಿ ಸರ್.
ಹಾ, ಗ್ಯಾರಂಟಿ ಯೋಜನೆ ನಿಮ್ಗೆ ಲಾಸ್ ಆಗ್ತೈತಿ ಅಂತೀರಿ?
ಲಾಸ್ ಆಕತ್ರಿ ನಮ್ಗೆ.
ಹಾ
ಈ ಬಸ್ ಚಾರ್ಜ್ನು ತುಟ್ಟಿ ಬೇಡ ರೀ ಸರ್.
ಹಾ
ಮತ್ ನಮ್ದ ತಗೊಂಡ್ ನಮಗ ಹಾಕ್ತಾರಿ, ನಮ್ಗಂತ್ರು ಪಗಾರ ಇಲ್ರಿ.
ಓಕೆ, ಸ್ಟ್ರೈಕಿಗೆ.
ಆ ಸ್ಟ್ರೈಕಿಗೆ ಬಂದೀವ್ರಿ ನಾವು.
ಅದೇ ರೀತಿಯಾಗಿ ಇಲ್ಲೊಬ್ರು ಇದ್ದಾರೆ, ಅವ್ರು ಮಾತಾಡ್ಸೋ. ಏನ್ ಏನ್ ಅನ್ಸುತ್ತೆ ನಿಮ್ಗೆ ಬಸ್ ಚಾರ್ಜ್ ಹೆಚ್ಚು ಮಾಡಿದ ಮೇಲೆ? ಹೇಳ್ರಿ. ಒಟ್ಟಾರೆಯಾಗಿ ಸರ್ಕಾರ ಈ ರೀತಿ ಸಾಮಾನ್ಯ ಜನರ ಮೇಲೆ ಬರೆ ಎಳೆಯುವಂತ ಕೆಲಸ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದೇ ಈ ಬಸ್ನಲ್ಲಿ ಪ್ರಯಾಣ ಮಾಡ್ತಿದ್ದ ಪ್ರಯಾಣಿಕರು ಹೇಳುವಂತ ಮಾತಾಗಿದೆ. ಕ್ಯಾಮ್ರಾಮನ್ ಮಾಧ್ಯಮ ಜೊತೆ ಸಿದ್ದು ದುತ್ತರಗಾವಿ, republic kannada. ರಾಜ್ಯ ಸರ್ಕಾರ ಈಗಾಗಲೇ ಏನು ಹದಿನೈದು ಪರ್ಸೆಂಟ್ ಬಸ್ ದರವನ್ನು ಏರಿಕೆ ಮಾಡಿ ಒಂದು ಆದೇಶವನ್ನು ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಬಾಗಲಕೋಟೆಯಲ್ಲಿ ಜನರು ಏನ್ ಹೇಳ್ತಾರೆ ಈ ಬಸ್ ಚಾರ್ಜ್ ಹೆಚ್ಚಾಗಿರೋದನ್ನ ನೇರವಾಗಿ ನಾವೀಗ ಹಳ್ಳಿಯೊಬ್ಬರು ಇಲ್ಲಿ ಹಿರಿಯರು ಕೂಡ ಇದ್ದಾರೆ, ಅವರು ಯಾವ ರೀತಿಯಾಗಿ ರಿಯಾಕ್ಷನ್ ಮಾಡ್ತಾರೆ ಅನ್ನೋದನ್ನ ನೇರವಾಗಿ ಅವರನ್ನ ಕೇಳೋಣ. ಅಜ್ಜರ ನಮಸ್ಕಾರ, ಯಾವ್ರಿ? ಅಂತಾಪುರ. ಇವತ್ತಿನ ದಿವಸ ಮತ್ತೆ ಬಸ್ ಚಾರ್ಜ್ ಹದಿನೈದು ಪರ್ಸೆಂಟ್ ಹೆಚ್ಚು ಮಾಡಿದಾರೆ. ಏನ್ ಅನಿಸ್ತಾ ಇದೆ ನಿಮಗೆ?
ಏನ್ ಅನಿಸ್ತದೆ ಹೇಳ್ರಿ? ಬಸ್ ಚಾರ್ಜ್ ಹೆಚ್ಚಾಗೋದ್ರಿ, ಕರೆಂಟ್ ಬಿಲ್ ಹೆಚ್ಚಾಗೋದು, ಫ್ರೀ ಕರೆಂಟ್ ಅಂತ ಹೇಳೋದು. ಕರೆಂಟ್ ಫ್ರೀ ಇಲ್ಲ, ಅದು ಹೊಳ್ಳಿ ಇಷ್ಟು ನೀಟ್ ಅಂತ ಹೇಳಿ ಕೇಳಿ ಹೊಳ್ಳಿ ಡಬಲ್ ತುಂಬೋದು ಬಂತ್ರ ನಮಗೆ ಅದೀಗ ಕರೆಂಟ್ ಬಿಲ್ ಆದ್ರು. ಮತ್ತೆ ಇದು ಬಸ್ ಚಾರ್ಜ್ ಹೆಚ್ಚು ಮಾಡಿದ್ರಿ ಇನ್ನು ರೈತರನ್ನ ಅಡ್ಡಾಡ್ಲಾಗ ಹಾಕದ್ರಿ
ಈಗ ಹೆಣ್ಮಕ್ಳಿಗೆ ಫ್ರೀ ಮಾಡ್ಯಾರ, ಅದೇ ರೊಕ್ಕ ಅಲ್ಲಿ ಫ್ರೀ ಮಾಡಿ ಇಲ್ಲಿ ನಿಮ್ಗೆ ಹೆಚ್ಚು ಇಸ್ಕೋತಾರ ಅಂತೀರಿ?
ಇಸ್ಕೋತಾರೆ. ಮತ್ ನಾ ಅಲ್ಲಿ ಕೊಡುದ್ರಿ, ಈ ಕೈಯಾಗ ಕೊಟ್ಟು ಈ ಕೈಲಿ ಡಬಲ್ ಇಸ್ಕೊಂಡ್ ಬಿಡುದ್ರಿ.
ಡಬಲ್.
ಆಟ್ ಹಾಂ ಡಬಲ್ ಇಸ್ಕೊಂಡ್ ಬಿಡುದ್ರಿ.
ಈಗ ಗ್ಯಾರಂಟಿಗಳು ಮಾಡಿದ ಹಿನ್ನೆಲೆಯಲ್ಲಿ ಪ್ರತಿಯೊಂದರ ಬೆಲೆನೂ ಹೆಚ್ಚಾಗ್ತಾ ಇದೆ. ನಿಮ್ಮಂತ ಸಾಮಾನ್ಯ ಜನರಿಗೆ ಎಷ್ಟು ಹೊಡೆತ ಬೀಳ್ತಾ ಇದೆ?
ಒಂದು ಅದು ಬಿದ್ದ ಬಿಟ್ಟದ್ರಿ, ಯಾರಿಗೇನು ಮಾತಾಡಂಗಿಲ್ಲ, ಯಾವ ಸರ್ಕಾರಕ್ಕೂ ಮಾತಾಡಂಗಿಲ್ಲ, ಏನು ಮಾತಾಡಂಗಿಲ್ಲ. ಅಟ್ ಎಲ್ಲಾರ್ಗೆ ರೈತರ ಮೇಲೆ ಬಿದ್ದ ಬಿಟ್ಟದ. ಬಿದ್ದ ಕ್ಯಾರಿಂದ ಮತ್ತೆ ಈ ಪರಿಸ್ಥಿತಿ ಇದನ್ನ ಹೆಂಗಾದ್ರು ತೀರ್ಸಬೇಕಲ್ಲ, ರೈತ ಅಂದ್ರೆ ತೀರ್ಸೋದೈತೆ, ಅದಕ್ಕೆ ನಮ್ಮ ಮೇಲೆ ಹಾಕ್ಬಿಡ್ತಾರ ಅವರು.
ಏನು ಅದೇ ರೀತಿಯಾಗಿ ಇಲ್ಲೊಬ್ರು ಕೂಡ ಇದ್ದಾರೆ, ಏನ್ ಹೇಳ್ತಾರೆ ಇವ್ರನ್ನ ಕೇಳೋಣ. ಸರ್ ನಮಸ್ಕಾರ, ನಿಮ್ಗೆ ಎಷ್ಟು ಹೊರೆ ಆಗ್ತಾ ಇದೆ?
ಜಾಸ್ತಿ ಹೊರೆ ಆಗ್ತದೆ ಸರ್, ಆದರೂ ಮಾಡಬಾರ್ದು ಅವರು. ಎಲ್ಲರೂ ನಮ್ಮ ಮ್ಯಾಗ ರೈತರ ಮ್ಯಾಗ ಆಗ್ತಾ ಇದ್ದಾರೆ, ಮಾಡಬಾರ್ದಂತ ಅವ್ರಿಗೆ ಮನವಿ ಮಾಡ್ಕೊತೀವಿ.
ಅಲ್ಲ, ಈ ರೀತಿ ಹೆಚ್ಚು ಮಾಡೋದ್ರಿಂದ ನಿಮ್ಗೆ ಎಷ್ಟು ಹೊರೆ ಆಗ್ತಾ ಇದೆ?
ಆಗ್ತಾ ಇದೆ ಆಗ್ತಾ ಇದೆ ನಮಗೆ ಲುಕ್ಸಾನ್ ಆಗ್ತಾ ಇದೆ. ಬಸ್ ಚಾರ್ಜ್ ಜಾಸ್ತಿ ಮಾಡಿದರೆ ಎಲ್ಲ ದರಗಳು ಹೆಚ್ಚಿಗೆ ಆಗ್ತಾ ಇದ್ದಾವೆ, ನಮ್ಗೆ ಲಾಸ್ ಆಗ್ತಾ ಇದೆ. ನಾವು ರೈತರು ಏನು ಮಾಡ್ಬೇಕು ಸ್ವಲ್ಪ ಇದು ಮಾಡಿ.
ಅದೇ ರೀತಿಯಾಗಿ ಇಲ್ಲಿ ಒಬ್ರು ಮಹಿಳೆಯರು ಕೂಡ ಇದ್ದಾರೆ, ಅವರನ್ನು ಕೂಡ ಮಾತಾಡ್ಸೋಣ. ಮೇಡಮ್, ಈಗಾಗಲೇ ತಮಗೆ ಒಂದು ಶಕ್ತಿ ಯೋಜನೆಯಲ್ಲಿ ಬಸ್ ಫ್ರೀ ಮಾಡಿದ್ದಾರೆ. ಇದನ್ನ ಈಗಾಗಲೇ ಬೇರೆ ಇತರೆ ಜನರ ಮೇಲೆ ಒಂದು ಬರೆ ಹಾಕುವಂತ ಕೆಲಸ ಮಾಡ್ತಾ ಇದೆ ಸರ್ಕಾರ. ಏನ್ ಅನಿಸ್ತಾ ಇದೆ ನಿಮಗೆ?
ಅಲ್ಲಿ ಗಂಗೊಮ್ಮ ಮಾತಾಡ್ತಾರ. ನಮಗೇನ ಎಲ್ಲ ನುಕ್ಸಾನ ಐತ್ರಿ ಸರ್. ಇದು ಇದೇನ ಗ್ಯಾರಂಟಿ ಯೋಜನೆ ತೆಗ್ದ ಬಿಡ್ಬೇಕ್ರಿ ಸರ್.
ಗ್ಯಾರಂಟಿ ಯೋಜನೆ ನಿಮ್ಗೆ ಲಾಸ್ ಆಗ್ತೈತಿ ಅಂತೀರಿ?
ಲಾಸ್ ಆಕತ್ರಿ ನಮ್ಗೆ. ಈ ಬಸ್ ಚಾರ್ಜ್ನು ತುಟ್ಟಿ ಬೇಡ ರೀ ಸರ್. ಮತ್ ನಮ್ದ ತಗೊಂಡ್ ನಮಗ ಹಾಕ್ತಾರಿ, ನಮ್ಗಂತ್ರು ಪಗಾರ ಇಲ್ರಿ.
ಓಕೆ, ಸ್ಟ್ರೈಕ್.
ಆ ಸ್ಟ್ರೈಕಿಗೆ ಬಂದೀವ್ರಿ ನಾವು.
ಅದೇ ರೀತಿಯಾಗಿ ಇಲ್ಲೊಬ್ರು ಇದ್ದಾರೆ, ಅವ್ರು ಮಾತಾಡ್ಸ. ಏನ್ ಏನ್ ಅನ್ಸತ್ರಿ ನಿಮ್ಗೆ ಬಸ್ ಚಾರ್ಜ್ ಹೆಚ್ಚು ಮಾಡಿದ ಮೇಲೆ? ಹೇಳ್ರಿ. ಒಟ್ಟಾರೆಯಾಗಿ ಸರ್ಕಾರ ಈ ರೀತಿ ಸಾಮಾನ್ಯ ಜನರ ಮೇಲೆ ಬರೆ ಎಳೆಯುವಂತ ಕೆಲಸ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದೇ ಈ ಬಸ್ನಲ್ಲಿ ಪ್ರಯಾಣ ಮಾಡ್ತಿದ್ದ ಪ್ರಯಾಣಿಕರು ಹೇಳುವಂತ ಮಾತಾಗಿದೆ. ಕ್ಯಾಮ್ರಾಮನ್ ಮಾಧ್ಯಮ ಜೊತೆ ಸಿದ್ದು ದುತ್ತರಗಾವಿ, republic kannada. ರಾಜ್ಯ ಸರ್ಕಾರ ಈಗಾಗಲೇ ಏನು ಹದಿನೈದು ಪರ್ಸೆಂಟ್ ಬಸ್ ದರವನ್ನು ಏರಿಕೆ ಮಾಡಿ ಒಂದು ಆದೇಶವನ್ನು ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಬಾಗಲಕೋಟೆಯಲ್ಲಿ ಜನರು ಏನ್ ಹೇಳ್ತಾರೆ ಈ ಬಸ್ ಚಾರ್ಜ್ ಹೆಚ್ಚಾಗಿರೋದನ್ನ ನೇರವಾಗಿ ನಾವೀಗ ಹಳ್ಳಿ ಒಬ್ಬರು ಇಲ್ಲಿ ಹಿರಿಯರು ಕೂಡ ಇದ್ದಾರೆ, ಅವರು ಯಾವ ರೀತಿಯಾಗಿ ರಿಯಾಕ್ಷನ್ ಮಾಡ್ತಾರೆ ಅನ್ನೋದನ್ನ ನೇರವಾಗಿ ಅವರನ್ನ ಕೇಳೋಣ. ಅಜ್ಜರ ನಮಸ್ಕಾರ, ಯಾವ್ರಿ? ಅಂತಾಪುರ. ಇವತ್ತಿನ ದಿವಸ ಮತ್ತೆ ಬಸ್ ಚಾರ್ಜ್ ಹದಿನೈದು ಪರ್ಸೆಂಟ್ ಹೆಚ್ಚು ಮಾಡಿದಾರೆ, ಏನ್ ಅನಿಸ್ತಾ ಇದೆ ನಿಮಗೆ?
ಏನ್ ಅನಿಸ್ತದೆ ಹೇಳ್ರಿ? ಬಸ್ ಚಾರ್ಜ್ ಹೆಚ್ಚಾಗೋದ್ರಿ, ಕರೆಂಟ್ ಬಿಲ್ ಹೆಚ್ಚಾಗೋದು, ಫ್ರೀ ಕರೆಂಟ್ ಅಂತ ಹೇಳೋದು, ಕರೆಂಟ್ ಫ್ರೀ ಇಲ್ಲ, ಅದು ಹೊಳ್ಳಿ ಇಷ್ಟು ನೀಟ್ ಅಂತ ಹೇಳಿ ಕೇಳಿ ಹೊಳ್ಳಿ ಡಬಲ್ ತುಂಬೋದು ಬಂತ್ರಿ ನಮಗೆ ಅದೀಗ ಕರೆಂಟ್ ಬಿಲ್ ಆದ್ರು. ಮತ್ತೆ ಇದು ಬಸ್ ಚಾರ್ಜ್ ಹೆಚ್ಚು ಮಾಡಿದ್ರಿ ಇನ್ನು ರೈತರನ್ನ ಅಡ್ಡಾಡ್ಲಾಗ ಹಾಕದ್ರಿ
ಈಗ ಹೆಣ್ಮಕ್ಳಿಗೆ ಫ್ರೀ ಮಾಡ್ಯಾರ, ಅದೇ ರೊಕ್ಕ ಅಲ್ಲಿ ಫ್ರೀ ಮಾಡಿ ಇಲ್ಲಿ ನಿಮ್ಗೆ ಹೆಚ್ಚು ಇಸ್ಕೋತಾರ ಅಂತೀರಿ?
ಇಸ್ಕೋತಾರೆ. ಮತ್ ನಾ ಅಲ್ಲಿ ಕೊಡುದ್ರಿ, ಈ ಕೈಯಾಗ ಕೊಟ್ಟು ಈ ಕೈಲಿ ಡಬಲ್ ಇಸ್ಕೊಂಡ್ ಬಿಡುದ್ರಿ, ಅಟ್ ಹಾಂ ಡಬಲ್ ಇಸ್ಕೊಂಡ್ ಬಿಡುದ್ರಿ.
ಡಬಲ್. ಈಗ ಗ್ಯಾರಂಟಿಗಳು ಮಾಡಿದ ಹಿನ್ನೆಲೆಯಲ್ಲಿ ಪ್ರತಿಯೊಂದರ ಬೆಲೆನೂ ಹೆಚ್ಚಾಗ್ತಾ ಇದೆ. ನಿಮ್ಮಂತ ಸಾಮಾನ್ಯ ಜನರಿಗೆ ಎಷ್ಟು ಹೊಡೆತ ಬೀಳ್ತಾ ಇದೆ?
ಒಂದು ಅದು ಬಿದ್ದ ಬಿಟ್ಟದ್ರಿ, ಯಾರಿಗೇನು ಮಾತಾಡಂಗಿಲ್ಲ, ಯಾವ ಸರ್ಕಾರಕ್ಕೂ ಮಾತಾಡಂಗಿಲ್ಲ, ಏನು ಮಾತಾಡಂಗಿಲ್ಲ. ಅಟ್ ಎಲ್ಲಾರ್ಗೆ ರೈತರ ಮೇಲೆ ಬಿದ್ದ ಬಿಟ್ಟದ. ಬಿದ್ದ ಕ್ಯಾರಿಂದ ಮತ್ತೆ ಈ ಪರಿಸ್ಥಿತಿ ಇದನ್ನ ಹೆಂಗಾದ್ರು ತೀರ್ಸಬೇಕಲ್ಲ, ರೈತ ಅಂದ್ರೆ ತೀರ್ಸೋದೈತೆ, ಅದಕ್ಕೆ ನಮ್ಮ ಮೇಲೆ ಹಾಕ್ಬಿಡ್ತಾರ ಅವರು.
ಏನು ಅದೇ ರೀತಿಯಾಗಿ ಇಲ್ಲೊಬ್ರು ಕೂಡ ಇದ್ದಾರೆ, ಏನ್ ಹೇಳ್ತಾರೆ ಇವ್ರನ್ನ ಕೇಳೋಣ. ಸರ್ ನಮಸ್ಕಾರ, ನಿಮ್ಗೆ ಎಷ್ಟು ಹೊರೆ ಆಗ್ತಾ ಇದೆ?
ಜಾಸ್ತಿ ಹೊರೆ ಆಗ್ತದೆ ಸರ್, ಆದರೂ ಮಾಡಬಾರ್ದು ಅವರು. ಎಲ್ಲರೂ ನಮ್ಮ ಮ್ಯಾಗ ರೈತರ ಮ್ಯಾಗ ಆಗ್ತಾ ಇದ್ದಾರೆ, ಮಾಡಬಾರ್ದಂತ ಅವ್ರಿಗೆ ಮನವಿ ಮಾಡ್ಕೊತೀವಿ.
ಅಲ್ಲ, ಈ ರೀತಿ ಹೆಚ್ಚು ಮಾಡೋದ್ರಿಂದ ನಿಮ್ಗೆ ಎಷ್ಟು ಹೊರೆ ಆಗ್ತಾ ಇದೆ?
ಆಗ್ತಾ ಇದೆ ಆಗ್ತಾ ಇದೆ ನಮಗೆ ಲುಕ್ಸಾನ್ ಆಗ್ತಾ ಇದೆ. ಬಸ್ ಚಾರ್ಜ್ ಜಾಸ್ತಿ ಮಾಡಿದರೆ ಎಲ್ಲ ದರಗಳು ಹೆಚ್ಚಿಗೆ ಆಗ್ತಾ ಇದ್ದಾವೆ, ನಮ್ಗೆ ಲಾಸ್ ಆಗ್ತಾ ಇದೆ. ನಾವು ರೈತರು ಏನು ಮಾಡ್ಬೇಕು ಸ್ವಲ್ಪ ಇದು
ಅದೇ ರೀತಿಯಾಗಿ ಇಲ್ಲಿ ಒಬ್ಬರು ಮಹಿಳೆಯರು ಕೂಡ ಇದ್ದಾರೆ, ಅವರನ್ನು ಕೂಡ ಮಾತಾಡ್ಸೋಣ. ಮೇಡಮ್, ಈಗಾಗಲೇ ತಮಗೆ ಒಂದು ಶಕ್ತಿ ಯೋಜನೆಯಲ್ಲಿ ಬಸ್ ಫ್ರೀ ಮಾಡಿದ್ದಾರೆ. ಇದನ್ನ ಈಗಾಗಲೇ ಬೇರೆ ಇತರೆ ಜನರ ಮೇಲೆ ಒಂದು ಬರೆ ಹಾಕುವಂತ ಕೆಲಸ ಮಾಡ್ತಾ ಇದೆ ಸರ್ಕಾರ. ಏನ್ ಅನಿಸ್ತಾ ಇದೆ ನಿಮಗೆ?
ಅಲ್ಲಿ ಗಂಗೊಮ್ಮ ಮಾತಾಡ್ತಾರ.
ಹೇಳ್ರಿ.
ನಮಗೇನ ಎಲ್ಲ ನುಕ್ಸಾನ ಐತ್ರಿ ಸರ್. ಇದು ಇದೇನ ಗ್ಯಾರಂಟಿ ಯೋಜನೆ ತೆಗ್ದ ಬಿಡ್ಬೇಕ್ರಿ ಸರ್.
ಹಾ, ಗ್ಯಾರಂಟಿ ಯೋಜನೆ ನಿಮ್ಗೆ ಲಾಸ್ ಆಗ್ತೈತಿ ಅಂತೀರಿ?
ಲಾಸ್ ಆಕತ್ರಿ ನಮ್ಗೆ.
ಹಾ
ಈ ಬಸ್ ಚಾರ್ಜ್ನು ತುಟ್ಟಿ ಮಾಡ್ಯಾರಿ ಸರ.
ಹಾ,
ಮತ್ ನಮ್ದ ತಗೊಂಡ್ ನಮಗ ಹಾಕ್ತಾರಿ, ನಮ್ಗಂತ್ರು ಪಗಾರ ಇಲ್ರಿ.
ಓಕೆ, ಸ್ಟ್ರೈಕಿಗೆ.
ಆ ಸ್ಟ್ರೈಕಿಗೆ ಬಂದೀವ್ರಿ ನಾವು. ಹ್ಞೂ.
ಅದೇ ರೀತಿಯಾಗಿ ಇಲ್ಲೊಬ್ರು ಇದ್ದಾರೆ, ಅವ್ರು ಮಾತಾಡ್ಸ. ಏನ್ ಏನ್ ಅನ್ಸತ್ರಿ ನಿಮ್ಗೆ ಬಸ್ ಚಾರ್ಜ್ ಹೆಚ್ಚು ಮಾಡಿದ ಮೇಲೆ? ಹೇಳ್ರಿ. ಒಟ್ಟಾರೆಯಾಗಿ ಸರ್ಕಾರ ಈ ರೀತಿ ಸಾಮಾನ್ಯ ಜನರ ಮೇಲೆ ಬರೆ ಎಳೆಯುವಂತ ಕೆಲಸ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದೇ ಈ ಬಸ್ನಲ್ಲಿ ಪ್ರಯಾಣ ಮಾಡ್ತಿದ್ದ ಪ್ರಯಾಣಿಕರು ಹೇಳುವಂತ ಮಾತಾಗಿದೆ. ಕ್ಯಾಮ್ರಾಮನ್ ಮಾಧ್ಯಮ ಜೊತೆ ಸಿದ್ದು ದುತ್ರಗಾಮಿ, republic kannada.